Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ person current true deep feelings ಏನಾಗಿರುತ್ತೆ, ಈಗ ಅವರು ನಿಮ್ಮ ಪ್ರೀತಿ ಬಗ್ಗೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ನಾನು ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ. ಯಾರಿಗೆ ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಯಾಕಂದರೆ ಕೆಲವೊಂದು ಸತಿ ನಿಮ್ಮ ಕರ್ಮ ಬ್ಯಾಗೇಜ್, ಬ್ಯಾಡ್ ಕರ್ಮಯಿಂದನೂ ನೀವು ಟ್ರೂ ಪರ್ಸನ್ನ ಅಟ್ರ್ಯಾಕ್ಟ್ ಮಾಡೋಕ್ಕಾಗ್ತಿರೋದಿಲ್ಲ, ಅಥವಾ ನಿಮ್ಮ ಮದುವೆಗಳು ಡಿಲೇ ಆಗ್ತಿರುತ್ತೆ, ಪ್ರೀತಿ ಲೈಫಲ್ಲಿ ತೊಂದರೆ ಆಗ್ತಿರುತ್ತೆ, ಅಥವಾ ಮಲ್ಟಿಪಲ್ ಪಾರ್ಟ್ನರ್ಸ್ ಅಂದರೆ ಒಬ್ಬರನ್ನ ಪ್ರೀತಿಸಿರ್ತೀರ, ಏನೋ ಕಾರಣದಿಂದ ದೂರ ಆಗ್ತಾರೆ, ಮತ್ತೊಬ್ಬರು ಬರ್ತಾರೆ, ಆಮೇಲೆ ಮತ್ತೆ ಕನ್ಫ್ಯೂಸ್ ಮಾಡ್ತಾರೆ, ಆದರೆ ಮತ್ತೆ ವಾಪಸ್ ಫಸ್ಟ್ನೇ ಅವ್ರು ವಾಪಸ್ ಬರ್ತಾರೆ. ಈ ಥರದ ಕನ್ಫ್ಯೂಷನ್ಸು ಇರುತ್ತೆ. ಇದು ಕ್ಲಿಯರ್ ಆಗಬೇಕು. ಕಾರ್ಮಿಕ್ ಬ್ಯಾಗೇಜ್ ಕ್ಯಾರಿ ಮಾಡ್ತಾ ಇದ್ದರೆ ರಿಪೀಟೆಡ್ ಪ್ಯಾಟ್ರನ್ ಇರುತ್ತೆ, that you have to cut. ಅದಕ್ಕೆ ನೀವು ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಯೂಸ್ ಮಾಡಿ ಈ ಒಂದು ಪ್ರಾಬ್ಲಮಿಂದ ಆಚೆ ಬರಬಹುದು. ಈಗ ನಿಮ್ಮ ಪರ್ಸನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ತ್ರೀ ಟೈಮ್ಸ್ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Thank you. So ಈಗ ನಿಮ್ಮ ಪರ್ಸನ್ ತುಂಬ ಸ್ಟಕ್ ಆಗಿರೋ ರೀತಿ ಅನ್ನಿಸ್ತಾ ಇದೆ. ಒಂದೇ ಕಡೆ ಸ್ಟಬನ್ ಆಗಿರುವಂಥದ್ದು, ಯಾವುದೇ ಇಂಪ್ರೂವ್ಮೆಂಟ್ಸ್ ಇಲ್ಲ, ಒಂದು ರೀತಿ ಸ್ಟಕ್ ಎನರ್ಜೀಸಲ್ಲಿ ಕಾಣಿಸ್ತಾ ಇದ್ದಾರೆ. ಅವರು ತುಂಬ ಸತಿ ಹೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ, ನನಗೆ ಯಾಕೋ ಮುಂಚೆ ಥರ ಇರೋದಕ್ಕಾಗ್ತಿಲ್ಲ, I am feeling stuck, ನನ್ನ ಕೆರಿಯರಲ್ಲೂ ಏನಷ್ಟು ಚೆನ್ನಾಗಿ ಇದಾಗ್ತಾ ಇಲ್ಲ, ಈ ಥರ ಅವ್ರು ನಿಮ್ಮ ಹತ್ರ ಹೇಳ್ಕೊಂಡಿರೋದು ಇದೆ. ಸ್ಟಕ್ ಮತ್ತು ಕನ್ಫ್ಯೂಸ್ ಆಗಿದ್ದಾರೆ ಅಂತಲೂ ಅನಿಸ್ತಾ ಇದೆ. ಸೊ ಈಗ ನಿಮ್ಮ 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 ಪರಿಸ್ಥಿತಿ ಅಥವಾ ನಿಮ್ಮ ಬಗ್ಗೆ ನೀವು ಈ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಈ ಪ್ರೀತಿಯಲ್ಲಿ ನಿಮಗೆ ಸಾಕಷ್ಟು ಕನ್ಫ್ಯೂಷನ್ಸ್ ನಡೀತಾ ಇದೆ ತಲೆಯಲ್ಲಿ. ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ ಅವ್ರ ಕಡೆಯಿಂದ ಯಾವುದೇ ರೀತಿಯ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ಜೊತೆಗೆ ಮೂವ್ ಆನ್ ಆಗೋದಕ್ಕೂ ಒಂದು ರೀತಿಯ ಫ್ರೀಡಮ್ ಇಲ್ಲ. ಹೆಂಗಾಗ್ತಿದೆ ಅಂತಂದರೆ, ಇಲ್ಲ ನಾನು ಈ ಪರಿಸ್ಥಿತಿಲಿ ಯಾವುದನ್ನು ಹೇಳೋದಕ್ಕಾಗೋದಿಲ್ಲ. It's your wish, ಅಂದರೆ ನಿನ್ನ ಇಚ್ಛೆ, ನೀನು ಹೇಗಾದರೂ ಡಿಸಿಷನ್ ತಗೋ ಅನ್ನೋ ರೀತಿಯಲ್ಲಿ ನೋಡ್ಬೋದು ನೀವು ಅವರು ಎಷ್ಟು ಸ್ಟಬನ್ ಎನರ್ಜೀಸಲ್ಲಿ ಇದ್ದಾರೆ ಅಂತ. ಇನ್ನು ಒಂದು ಡ್ರಾಪ್ ಟೂ ಡ್ರಾಪ್ ಬಿತ್ತು ಅಷ್ಟೇ, ಇದುವರೆಗೂ ಕ್ಯಾಂಡಲ್ ಡಿಪ್ ಆಗಿಲ್ಲ. ಸೊ ಇಷ್ಟು ಸ್ಟಬನ್ ಇದ್ದಾರೆ ಅಂದರೆ ಅವ್ರ ಲೈಫಲ್ಲಿ ನೋಡಬಹುದು ಕನ್ಫ್ಯೂಷನ್ಸ್ ಮೇಲೆ ಕನ್ಫ್ಯೂಷನ್ಸ್, ಜೊತೆಗೆ ಅಬ್ಸ್ಟ್ಯಾಕಲ್ಸ್ ಜಾಸ್ತಿ ಫೇಸ್ ಮಾಡ್ತಾ ಇದ್ದಾರೆ ಅವರು, ಸ್ಪೆಷಲಿ ಫೈನಾನ್ಷಿಯಲ್ ಅಬ್ಸ್ಟ್ಯಾಕಲ್ಸ್. ಮೇ ಬಿ ಅವರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾಯಿದ್ರು, ಅದು ಯಾವುದೂ ಸೆಟ್ ಆಗಲಿಲ್ಲ. ಅಥವಾ ನಿಮ್ಮ ಮ್ಯಾರೇಜ್ ಆದಮೇಲೆ ನಾನು ಮದುವೆಗೆ ಇದು ಜಾಬ್ನ ಟ್ರೈ ಮಾಡ್ತೀನಿ ಅಂದಿದ್ರು. ಮೇ ಬಿ ಇಲ್ಲಿ ಕೆಲವೊಬ್ರದ್ದು ಮ್ಯಾರೇಜ್ ಆಗಿದೆ, ಅಥವಾ ಇನ್ನೂ ಆ ವ್ಯಕ್ತಿಗೆ ಜಾಬ್ ಅನ್ನೋದಿಲ್ಲ. ಪ್ರೀತಿಯಲ್ಲಿ ಇದ್ದೀರಾ, ಆ ವ್ಯಕ್ತಿಗೆ ಒಂದು ರೀತಿ ಫ್ರೆಂಡ್ಶಿಪ್ ಆಗಿ ಒಂದು ರೀತಿಯ ಸಪೋರ್ಟ್ ಸಿಸ್ಟಮ್ ಆಗಿ ಇದ್ರಿ ನೀವು. ಆದರೆ ಈಗ ಆ ವ್ಯಕ್ತಿ ಸಂಪೂರ್ಣ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋ ಹಾಗೆ ಕಾಣ್ತಾ ಇದೆ. ಫೈನಾನ್ಷಿಯಲಿ, ಎಮೋಷನಲಿ ನೀವು ಅವರಿಗೆ ಒಂದು ರೀತಿಯ ಸಪೋರ್ಟ್ ಸಿಸ್ಟಮ್ ಆಗಿದ್ದೀರಾ. ನಿಮ್ಗೆ ಅನಿಸ್ತಾ ಇದೆ, ನಾನೇ ಇಷ್ಟೊಂದು ಕಷ್ಟಪಡ್ತಿದ್ದೀನಿ, ನಾನೇ ಇಷ್ಟೆಲ್ಲ ದುಡಿತಾ ಇದ್ದೀನಿ, ನಾನೇ ಮನೆಯನ್ನು ನೋಡ್ಕೋತಾ ಇದ್ದೀನಿ, ನಾನೇ ಖರ್ಚೆಲ್ಲ ನಿಭಾಯಿಸ್ತಾ ಇದ್ದೀನಿ, ಈ ವ್ಯಕ್ತಿ ಏನು ಮಾಡ್ತಿಲ್ವಲ್ಲ, ನಾನೇನಾದರೂ ರಾಂಗ್ ಡಿಸಿಷನ್ಸ್ ತಗೊಂಡ್ನಾ ಈ ಪ್ರೀತಿಯಲ್ಲಿ ಅಂತ ತುಂಬ ರಿಗ್ರೆಟ್ ಮಾಡ್ಕೊತಾ ಇದ್ದೀರಾ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಇನ್ನು ಈ ವ್ಯಕ್ತಿಯ ಕಡೆಯಿಂದ ಯಾವುದೇ ರೀತಿಯ ಕ್ಲಿಯರ್ ಕಮ್ಯುನಿಕೇಷನ್ ಬರ್ತಾ ಇಲ್ಲ. ಕಮ್ಯುನಿಕೇಷನ್ ಬಂದ್ರೂ ಒಂದು ರೀತಿಯ ಕನ್ಫ್ಯೂಷನ್ನಲ್ಲೇ ನಿಮ್ಮನ್ನು ಇಟ್ಟಿದ್ದಾರೆ ಅವರು. ಆಗಬಹುದು, ಆಗದಲ್ಲೇ ಇರಬಹುದು, ಹೆಚ್ಚಾಗಬಹುದು, ಕಮ್ಮಿ ಆಗಬಹುದು, ಕೆಲಸ ಸಿಗಬಹುದು, ಸಿಗ್ದಲೇ ಇರಬಹುದು. ಈ ಥರ ಒಂದು ರೀತಿಯ ಕನ್ಫ್ಯೂಷನಲ್ಲೇ ಅವರು ನಿಮ್ಮನ್ನು ಇಟ್ಟಿದ್ದಾರೆ ಅಂತ ಹೇಳಬಹುದು. ಇನ್ನು ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಕನ್ಫ್ಯೂಷನ್ಸ್ ಏನಿದೆಯೋ ಅದು ಎಲ್ಲದಕ್ಕೂ ಇದು ಎಲ್ಲೋ ಒಂದು ಕಡೆ ಅಡ್ಡ ಬರ್ತಾ ಇದೆ. ಯಾರ ಹತ್ರನೂ ಏನು ಸರಿಯಾಗಿ ನೀವು ಕಮ್ಯುನಿಕೇಷನ್ ಮಾಡೋಕ್ಕಾಗ್ತಿಲ್ಲ, ಕ್ಲಾರಿಟಿ ಕೊಡೋಕ್ಕಾಗ್ತಿಲ್ಲ. ಈವನ್ ಫ್ಯಾಮಿಲಿಯವ್ರಿಗೂ ನೀವು ಧೈರ್ಯವಾಗಿ ಹೇಳ್ಕೊಳಕ್ಕಾಗ್ತಿಲ್ಲ, ಹೀಗೆ ಇದು ಹೀಗೆ ಮಾಡ್ತೀನಿ, ಹೀಗೆ ಇದು ಡಿಸಿಷನ್ ಅನ್ಸ್ ಅಂತಲೂ ನೀವು ಹೇಳೋಕ್ಕಾಗ್ತಿಲ್ಲ. ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಡ್ವೈಸ್ ಮಾಡೋದನ್ನು ನಿಮಗೆ ತೊಗೊಳೋದಕ್ಕಾಗ್ತಿಲ್ಲ. ಯಾಕಂದರೆ ಇದ್ರ ಬಗ್ಗೆ ನಿಮಗೆ ಕನ್ಫ್ಯೂಷನ್ಸ್ ಇದೆ. ಈ ಪ್ರೀತಿನ ಉಳಿಸ್ಕೋಬೇಕು, ಬಿಟ್ಬಿಡಬೇಕು. ಯಾವಾಗೆಲ್ಲ ನೀವು ಈ ಪ್ರೀತಿನ ಬಿಡಬೇಕು ಅಂತ ಯೋಚನೆ ಮಾಡ್ತಿರೋ ಆಗೆಲ್ಲ ಈ ವ್ಯಕ್ತಿ ನಿಮ್ಮ ಕಾಲು ಹಿಡ್ಕೊಳ್ಳುವಂಥದ್ದು, ಕ್ಷಮೆ ಕೇಳೋವಂಥದ್ದು, ಮತ್ತೆ ಮಾಡೋದಿಲ್ಲ ತಪ್ಪು ಅನ್ನುವಂಥದ್ದು, ನನಗೆ ಅವಕಾಶ ಕೊಡು ಅನ್ನುವಂಥದ್ದು, ರಿಕ್ವೆಸ್ಟ್ಗಳನ್ನು ಮಾಡ್ಕೊಳ್ಳುವಂಥದ್ದು ಈ ಥರ ಮಾಡ್ತಾರೆ. ಮತ್ತೆ ನೀವು ಅವ್ರಿಗೆ ಚಾನ್ಸ್ ಕೊಡ್ತೀರಾ ಅಥವಾ ಟೈಮ್ ಕೊಡ್ತೀರಾ, ಮತ್ತೆ ಆ ವ್ಯಕ್ತಿ ಸ್ವಲ್ಪ ದಿನ ಆದಮೇಲೆ ಅದೇ ರೀತಿ ಬಿಹೇವ್ ಮಾಡ್ತಿರುವಂಥದ್ದು ರಿಪೀಟೆಡ್ ಆಗಿ ಕಾಣ್ತಾ ಇದೆ ಇಲ್ಲಿ. ಕೆಲವೊಂದು ಕೇಸಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಬಟ್ ಈಗ ಏನಾಗಿದೆ ಅಂದರೆ ಈ ವ್ಯಕ್ತಿನೂ ಸಹ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಅನ್ನೋ ಕಾರಣಕ್ಕೇ ತುಂಬ ನಿಮ್ಮನ್ನೂ ಸಹ ಅವಾಯ್ಡ್ ಮಾಡ್ತಿದ್ದಾರೆ. ಕಾರಣಗಳನ್ನು ಹೇಳೋದಾದರೆ ಅವರಿಂದ ನಂಗೆ ತೊಂದರೆ ಆಗ್ತಿದೆ, I cannot continue this, maybe ಇದು ಪ್ರಾಬ್ಲಮ್ ಆಗುತ್ತೆ.
ಮೇ ಬಿ ಇಲ್ಲಿ ಕೆಲವೊಂದು ಕೇಸಲ್ಲಿ ಇವರಿಗೋಸ್ಕರ ನೀವು ಜೀವನದಲ್ಲಿ ದೊಡ್ಡ ದೊಡ್ಡ ರಿಸ್ಕ್ ತಗೊಂಡಿದ್ದೀರಾ. ಮೇ ಬಿ ಮದುವೆನ ಡಿವೋರ್ಸ್ ಮಾಡಿರುವಂಥದ್ದು, ಅಥವಾ ಮನೆಯಿಂದ ಆಚೆ ಬಂದಿರುವಂಥದ್ದು, ಅಥವಾ ಫ್ಯಾಮಿಲಿಯಿಂದ ದೂರ ಇರುವಂಥದ್ದು, ಅಥವಾ ಫ್ಯಾಮಿಲಿಗೆ ಸುಳ್ಳು ಹೇಳಿರುವಂಥದ್ದು, ಈ ಥರದ ಒಂದು ಎಕ್ಸಾಕ್ಟ್ ರಿಸ್ಕ್ನ ನೀವು ತಗೊಂಡಿದ್ದೀರಾ. ಆದರೆ ಈ ವ್ಯಕ್ತಿಗೆ ಆ ರಿಸ್ಕ್ ಈಗ ರಿಸ್ಕ್ ಅನ್ನಿಸ್ತಾ ಇಲ್ಲ. ಅವ್ರೇನಂತ ಇದ್ದಾರೆ ಅಂದರೆ, ನಿನ್ನೆ ನೀನು ಇದನ್ನು ಹೇಗಾದರೂ ಮ್ಯಾನೇಜ್ ಮಾಡು. ನೋಡ್ಬೋದು ಇಲ್ಲಿ ಇಂಟು ಮಾರ್ಕ್ ಬಿಲ್ಡ್ ಆಯಿತು. ಇಂಟು ಮಾರ್ಕ್ ಏನು ಹೇಳುತ್ತೆ ಅಂದರೆ, ನೀನು ಹೇಗಾದರೂ ಇದನ್ನು ಮ್ಯಾನೇಜ್ ಮಾಡು ಪ್ಲೀಸ್ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿಯ ಬಿಹೇವಿಯರ್ ಇದೆ. Letter K, H, B, L, J, Y, C, P, S, A letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಬುಧವಾರ, ವೆಡ್ನೆಸ್ಡೇ, ಸಂಡೇ ಮತ್ತು ಸಾಟರ್ಡೇ, ಇದು ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಇಲ್ಲಿ ಕ್ಲೆನ್ಸಿಂಗ್ ಕ್ಲೆನ್ಸಿಂಗ್ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಚಾನಲ್ ಆಗ್ತಿರೋದು ಕ್ಲೆನ್ಸಿಂಗ್, ಕ್ಲೆನ್ಸ್ ಆಗಬೇಕು ಅನ್ನುವಂಥದ್ದು. ಮೇ ಬಿ ನೀವು ನಿಮ್ಮನ್ನು ಕ್ಲೆನ್ಸ್ ಮಾಡ್ಕೊತಾ ಇರಬಹುದು, ಅಥವಾ ಈ ಪ್ರೀತಿನೇ ಕ್ಲೆನ್ಸ್ ಆಗಲಿ ಅಂತ ಬಿಟ್ಟಿರಬಹುದು ನೀವು. ಒಂದು ಸ್ವಲ್ಪ ದಿನ ನಾವು ಏನೂ ಜಗಳಾಡೋದು ಬೇಡ, ಮಾತಾಡೋದು ಬೇಡ, ಒಬ್ರನ್ನೊಬ್ರು ನೋಡೋದು ಬೇಡ, ನಾವೇ ಹೀಲ್ ಆಗೋಣ ಅನ್ನೋ ರೀತಿಯಲ್ಲಿ ಬ್ರೇಕ್ನ ತೊಗೊಂಡಿರಬಹುದು. ಅಥವಾ ಈ ಒಂದು ಪ್ರೀತಿಯ ಹೀಲಿಂಗ್ಗಾಗಿ ನೀವೇನಾದರೂ ಆ್ಯಕ್ಷನ್, ಹೀಲಿಂಗ್ ಅಂದರೆ ಏನು, ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ ಯೂಸ್ ಮಾಡುವಂಥದ್ದು, ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ನ ಯೂಸ್ ಮಾಡುವಂಥದ್ದು, ರೋಸ್ ಕ್ವಾರ್ಟ್ಸ್ ಹಾರ್ಟ್ ಇದೆ ನನ್ನ ಹತ್ರ, ಅದನ್ನು ಯೂಸ್ ಮಾಡುವಂಥದ್ದು, ಸಮಥಿಂಗ್ your balancing energy. ಯಾಕಂದರೆ ಪದೇ ಪದೇ ನಾವು ಜಗಳ ಮಾಡ್ಕೊತಾ ಇದ್ದೀವಿ, ಬೇಜಾರಾಗ್ತಿದೆ, ಒಬ್ರಿಗೊಬ್ರು ಬೇಜಾರು ಮಾಡ್ತಿದ್ದೀವಿ, ಇದನ್ನು ಹೇಗಾದರೂ ಸರಿ ಮಾಡಬೇಕು ಅನ್ನೋಂಥ ಆಸೆ ನಿಮಗಿದೆ. ಹಾಗಾಗಿ ಮೇ ಬಿ ಇದೊಂದು ಕ್ಲೆನ್ಸಿಂಗ್ ಅನ್ನುವಂಥದ್ದು ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ಅಥವಾ ನೀವು ಮನೆ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಸರೌಂಡಿಂಗ್ನ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಜಾಗ ಬದಲಾಯಿಸುವಂಥದ್ದು, ಮನೆ ಚೇಂಜ್ ಮಾಡುವಂಥದ್ದು, ಸಮಥಿಂಗ್ ಚೇಂಜಿಂಗ್ ಅಂತಲೇ ಹೇಳಬಹುದು. ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೀನರಾಶಿನೂ ಇದೆ ಇಲ್ಲಿ. ಮೇ ಬಿ ನಿಮ್ಮಿಬ್ಬರ ರಿಲಿಜಿಯನ್ ಬೇರೆ ಬೇರೆ ಇರ್ಬೋದು, ಕಾಸ್ಟ್ ಬೇರೆ ಬೇರೆ ಇರಬಹುದು. ಹಾಗಾಗಿ ನಿಮ್ಮಿಬ್ಬರ ಮಧ್ಯ ವಾದ ಬಂದಾಗೆಲ್ಲ ಅದನ್ನೂ ಸಹ ನೀವು ಮಧ್ಯ ತೆಗಿತೀರಾ. ಅದರಿಂದ ಆ ವ್ಯಕ್ತಿಗೂ ಬೇಜಾರಾಗತ್ತೆ. ಅಂದರೆ ಮದುವೆಗೆ ಒಪ್ಕೊತೀರಾ, ಆದರೆ ನೀವೇ ಕಾಸ್ಟ್ ಬಗ್ಗೆ ಹೇಳ್ತೀರಾ, ಅಥವಾ ನಾನು ಅದನ್ನು ಫಾಲೋ ಮಾಡಲ್ಲ ಅಂತೀರಾ, ಅಥವಾ ನಾನು ಇರೋದೇ ಹೀಗೆ ಅಂತೀರಾ. ಮತ್ತು ಈ ವ್ಯಕ್ತಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡುವಾಗ ಇಲ್ಲ ನಾನು ಈ ಪ್ರೀತಿಗೋಸ್ಕರ ಏನಾದರೂ ಅಡ್ಜಸ್ಟ್ ಮಾಡ್ಕೊತೀನಿ ಅಂತೀರಾ.
ಆದರೆ ಜಗಳ ಮಾಡುವಾಗ ಆ ವ್ಯಕ್ತಿ ಇದನ್ನು ಮೆನ್ಷನ್ ಮಾಡ್ತಾರೆ, ನೀನು ಈ ಥರ ಹೇಳ್ತಾ ಇದ್ದರೆ ನನಗೆ ಭಯ ಆಗತ್ತೆ, ಅಥವಾ ಈ ಒಂದು ರಿಲೇಷನ್ಶಿಪ್ನ ನನ್ನ ಫ್ಯಾಮಿಲಿ ಮುಂದೆ ಹೇಳ್ಕೊಳ್ಳೋದಕ್ಕೆ ಅಥವಾ ಕಾನ್ಫಿಡೆಂಟಾಗಿರೋದಕ್ಕೆ ನಂಗೆ ಸ್ವಲ್ಪ ಭಯ ಆಗತ್ತೆ, ನೀನು ನನಗೆ ಕ್ಲಾರಿಟಿ ಕೊಡು ಇದ್ರ ಬಗ್ಗೆ ಅಂತಲೂ ಸಹ ನಿಮ್ಮ ಹತ್ರ ತುಂಬ ಸತಿ ಅವರು ಕೇಳಿದ್ದಾರೆ. ಇಲ್ಲಿ ಏನಾಗ್ತಿದೆ ಅಂದರೆ, ನೀವು ಬರ್ತಾ ಬರ್ತಾ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊತಿದ್ದೀರಾ. ಹೆಂಗೆ ಸ್ಟ್ರಾಂಗ್ ಅಂತ ಅಂದರೆ, ಮಾತಾಡ್ ಮುಂಚೆ ನೀವು ಈ ಥರ ಮಾತಾಡ್ತಿರಲಿಲ್ಲ, ಇವಾಗ ಪಾಯಿಂಟ್ ಮೇಲೆ ಪಾಯಿಂಟ್ ಹಾಕಿ ಕೇಳ್ತೀರ ಅವರಿಗೆ. ಮತ್ತು ಫೈನಾನ್ಷಿಯಲಿ ಇವಾಗ ನೀವು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದ್ದೀರಾ, ಸ್ಟ್ರಾಂಗ್ ಮಾಡ್ಕೊತಾ ಇದ್ದೀರಾ, ನಿಮ್ಮ ಡಿಸಿಷನ್ಸಲ್ಲಿ ನಿಮಗೆ ಕ್ಲಾರಿಟಿ ಬರ್ತಾ ಇದೆ. ಮತ್ತು ಹಣದ ಸಂಪಾದನೆ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, you are getting good knowledge ಅಂತ ಹೇಳಬಹುದು. ನಿಮ್ಮ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋ ರೀತಿ ಗೊತ್ತಾಗ್ತಿದೆ. ಆಮೇಲೆ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ನನ್ನ ಲೈಫ್ನ ನಾನೇ ರೂಪಿಸ್ಕೋಬೇಕು, ನನ್ನ ಲೈಫ್ ಇದೇ ಥರ ಇರಬೇಕು ಅನ್ನೋ ಕನಸಲ್ಲಿ ನೀವು ಬದುಕ್ತಾ ಇದ್ದೀರಾ. ಅನ್ನೋ ಅಂದರೆ ಟಾರ್ಗೆಟ್ ಅಥವಾ ಒಂದು ಅಚೀವ್ಮೆಂಟ್ಗೋಸ್ಕರ ನೀವು ಬದುಕ್ತಾ ಇದ್ದೀರಾ. ಇದೆಲ್ಲೋ ಒಂದು ಕಡೆ ನಿಮಗೆ ಅವ್ರು ಹೇಳೋ ಸುಳ್ಳು ಅಥವಾ ಅವ್ರು ಹೇಳೋ ಅಂತಹ ಟೊಳ್ಳು ಪ್ರಾಮಿಸಸ್ ನಿಮಗೆ ಸೀರಿಯಸ್ ಆಗಿ ತಗೋತಾ ಇಲ್ಲ. ನೀವು ಹೇಳ್ತಾ ಇದ್ದೀರಾ, ನೀನು ಏನಾದರೂ ಮಾಡು, ಬಟ್ ನಾನು ಇದೇ ರೀತಿ ಇರ್ತೀನಿ, ಹೀಗೆ ಮಾಡ್ತೀನಿ, ಈ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, I have to do something different, ನನ್ನ ಜೀವನದಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿದೆ ಆಗಿದೆ, ಬಟ್ ನಾನೀಗ ರೆಡಿ ಇಲ್ಲ ನಿನ್ನ ಈ ಒಂದು ಏನಂತಾರೆ ಬೆಣ್ಣೆ ಮಾತಿಗೆ ಅನ್ನೋ ರೀತಿಯಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗ್ತೀರ ಡೇ ಬೈ ಡೇ. ಅದೇ ಮೇ ಬಿ ಕ್ಲೆನ್ಸಿಂಗ್ ಇರ್ಬೋದು ನಿಮ್ಮ ಜೀವನದಲ್ಲಿ. ಆ್ಯಂಡ್ ನಿಮ್ಮ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಬಿಕಮಿಂಗ್ ವೆರಿ ಸ್ಟ್ರಾಂಗ್ ಅಂತಲೇ ಹೇಳಬಹುದು. ಈ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಕಡೆಯಿಂದ ಅವರ ಡ್ರೂ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು ಪ್ರೀತಿಯಲ್ಲಿ. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.